ಇವತ್ತು ಮುಖ್ಯಮಂತ್ರಿ siddaramaiah ಹೇಳ್ತೀರಿ, ಈ ದೇಶದ ಭದ್ರತೆ ಇಂಟೆಲಿಜೆನ್ಸಿ ವೈಫಲ್ಯ ಅಂತಂತೇಳಿ ಮೋದಿ ಅವ್ರಿಗೆ ನೀವು ಹೇಳ್ತೀರಿ. ಆದ್ರೆ ನಿಮ್ಮ ಕಥೆ ಏನ್ರೀ siddaramaiah? ಡೆಪ್ಯೂಟಿ CM ಇರ್ತಕ್ಕಂಥ ಕ್ಷೇತ್ರ, ಉಸ್ತುವಾರಿ ಸಚಿವ ರಾಮಲಿಂಗಾರೆಡ್ಡಿ, ನೀವು ಕೂಡ ಮಾತಾಡಬೇಕು. ನೀವು ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ರಾಮನಗರ ಜಿಲ್ಲೆಯಲ್ಲಿ ಏನು ಇಂಟೆಲಿಜೆನ್ಸಿ ಏನು ಬದನೆಕಾಯಿ ಕತ್ತೆ ಕಾಯ್ತಾ ಇದೆಯಾ ನಿಮ್ಮ ಇಂಟೆಲಿಜೆನ್ಸಿ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಎಲ್ಲ? ಒಬ್ಬ ಹೋರಾಟಗಾರ, ದಲಿತರ ಹೋರಾಟಗಾರರ ಮೇಲೆ ಹಲ್ಲೆ ಆಗ್ತದೆ, ಮಾಧ್ಯಮದ ಮೂಲಕ ಧಮಕಿ ಹಾಕ್ತಾರೆ, ನೆಕ್ಸ್ಟ್ ಡೇ ಹಲ್ಲೆ ಆಗ್ತದೆ ಅಂತ ಹೇಳಿದ್ರೆ ನೀವು ದೇಶದ ಭದ್ರತೆ ಬಗ್ಗೆ, ವೈಫಲ್ಯದ ಬಗ್ಗೆ ಮಾತಾಡ್ತೀರಲ್ರಿ siddaramaiah. ನಿಮ್ಮ ಆಡಳಿತದ ಏನ್ರಿ, ಮೈಸೂರಿನಲ್ಲಿ ಪೊಲೀಸ್ ಸ್ಟೇಷನ್ ಮೇಲೆ ಹಲ್ಲೆ ಆಯ್ತು, ಅವತ್ತು ನಿಮ್ಮ ಆಡಳಿತದ ಭದ್ರತೆ ವ್ಯವಸ್ಥೆ ಎಲ್ಲೋಗಿತ್ತು? ಒಂದಷ್ಟು ಗುಂಡಾಗಳು ಹೋಗಿ ಪೊಲೀಸ್ ಸ್ಟೇಷನ್ ಉಡಾಯಿಸಿದ್ರು. KGಹಳ್ಳಿ, DJಹಳ್ಳಿ ಒಬ್ಬ ಸರ್ವಜ್ಞ ನಗರ ದಲಿತ ಮುಖಂಡರ MLA ಅಖಂಡ ಶ್ರೀನಿವಾಸಮೂರ್ತಿ ಮನೆ ಮೇಲೆ ಹಲ್ಲೆ ಆಗ್ತದೆ. ಆವತ್ತು ನಿಮ್ಮದೇ ಅಧಿಕಾರ, ನಿಮ್ಮ ವೈಫಲ್ಯ ಏನಾಗಿತ್ತು? ಹಾಗಾಗಿ.